ನಮ್ಮ ಅಮ್ಮಂಗೆ ಇಡ್ಲಿ ಮತ್ತು ಸಾಗು ಮಾಡ್ತಾ ಇದ್ದೀನಿ. ಈಗ ತರಕಾರಿ ಟೊಮೊಟೊ ಎಲ್ಲ ಹಾಕೊಂಡು ಫುಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಗಾಯ್ಸ್, ನನ್ನ ಮಗಳು ಅವಲೇ ಮಾತಾಡ್ತಾವಳೆ. ಇಡ್ಲಿ ಮತ್ತು ನಾನೇ ಮಾಡಿರೋ ಸಾಗು ತಿಂದು ಈಗ ಹಾಗೆ ಮನೆ ಬಿಟ್ಟು ಆಚೆ ಹೋದನು, ಈಗ ಬಂದಿದ್ದೀನಿ. ನಮ್ಮ ಅಮ್ಮ ಇನ್ನ ಏನೇನು ಬೈತಾರೋ ಗೊತ್ತಿಲ್ಲ. ಗೈಸ್ ನೋಡಿ, ಬೆಳಗ್ಗೆ ಮಾಡಿರೋ ನಾನು ಇಡ್ಲಿ ನಮ್ಮ ಅಮ್ಮ ಇಲ್ಲೂ ತಿಂತೈತೆ ಅಂದರೆ ಎಷ್ಟು ಚೆನ್ನಾಗಿರ್ಬೇಕು ಹೇಳಿ.
ನಾನು ಸ್ವಲ್ಪ ನಿಮ್ಗೆ ಸಹಾಯ ಮಾಡಿದ್ರೆ ಏನ್ಕನ ಒಂದು ಹೆಲ್ಪ್ ಆಯ್ತದ.
ಹ್ಞೂ
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome back to Chandan official YouTube channel. Guys, ನಾನು ನಮ್ಮ ಅಮ್ಮಂಗೆ ಇಡ್ಲಿ ಮತ್ತು ಸಾಗು ಮಾಡ್ತಾ ಇದ್ದೀನಿ. ನನ್ನ ಕೈಯಾರೆ ಮಾಡ್ಕೊಡ್ತಿದ್ದೀನಿ ನಮ್ಮ ಅಮ್ಮಂಗೆ. ಏನು ಹೇಳ್ತೀಯ ಇದ್ರ ಬಗ್ಗೆ?
ಆಯ್ತು ಕಣಪ್ಪ, ನಿನ್ ಟೇಸ್ಟ್ ಯಾವ ಥರ ಇರ್ತದ ನೋಡೋಣ.
ಗಾಯ್ಸ್, ಈಗ ಇಡ್ಲಿ ಪಾತ್ರೆ ತಗೊಂಡಿದ್ದೀನಿ, ಇದಕ್ಕೆ ನೀರು ಇಟ್ಕೊಬೇಕು. ನೋಡಿ, ಇನ್ನು ಮುಸ್ರೆ ತೊಳೆದಿಲ್ಲ ನಮ್ಮ ಮನೇಲಿ, ನಾನು ತೊಳೆದು ಹೇಳ್ತಾರೆ.
ತೊಳಿ. ಹಾಂ,
ಈಗ ನೀರು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಇಡ್ಲಿ ಹಾಕ್ಬೇಕು,
ಇಟ್ಟು ಇಟ್ಟು ಬಿಡಬೇಕು.
ಇಟ್ಟು ಬಿಡಬೇಕು. ಏನಿಟ್ಟು?
ದೋಸೆ ಹಿಟ್ಟು.
ಯಾವ ದೋಸೆ ಹಿಟ್ಟು?
ನೀನು ಯಾವ ದೋಸೆ ಮಾಡ್ತೀಯ ಅದು
ಚಿಕನ್ ಹೆಂಗೆ ವೇಸ್ಟ್ ಮಾಡ್ತಾವೆ.
ವೇಸ್ಟ್ ಅಲ್ಲ, ಅದು ತಿನ್ನಕ್ಕೆ.
ಸಾಕ ನೀರು?
ಅದು ಲೈನ್ ತಕ ಆಯ್ತಾ?
ತಡಿ ತಡಿ, ಏನು ತಗೋಬೇಕು ನೀನು?
ನಂಗ
ಈಗ ನಾನು ಕ್ಯಾರೆಟ್ ತರಕ್ಕೆ ಹೋಗ್ತೀನಿ ಅಂಗಡಿಗೆ.
ಕ್ಯಾರೆಟ್ ತಗೊಂಡು ಬಾ, ಹಂಗೆ ಮೈಯಿಗೆ ಅದರಲ್ಲೇ ಬೇಯಿಸ್ಬಿಟ್ಟು ರುಬ್ಬಿಟ್ಟು ಕುಡಿಸ್ತೀನಿ.
ಕ್ಯಾರೆಟ್ ತರೋಷ್ಟೊತ್ತಿಗೆ ಚಟ್ನಿ ಮಾಡಿದರೆ ಸರಿ, ಇಲ್ಲ ಅಂದರೆ ಮಾಡ್ರು.
ಮಲ್ರು ಮಾಡ್ತೀಯ ನೀನು, ನಾನು ಮಾಡ್ತೀನಿ ಆಮೇಲೆ. ಸಾಕು ತಾಂಬ.
ತಡಿ ಇನ್ನೊಂದು ಸ್ವಲ್ಪ.
ಏ ಸಾಕು ತಗೊಂಬ.
ನಾಗಮ್ಮ ನಾವು ಸಾಗು ತಿಂದು ಇವತ್ತು ಅಷ್ಟೇ.
ಅವತ್ತು ನೀನು ಮಾಡಿದಲ್ಲ ನೀರು ನೀರು, ನಾನು ಆಮೇಲೆ ಚೆನ್ನಾಗಿ ಮಾಡಿತ್ತು.
ಸಾಕಾ?
ಹ್ಞೂ ಜಾಸ್ತಿನೇ ಆಯಿತು ಅನಿಸುತ್ತೆ ಬಿಡು, ಇದ್ರೆ ಏನಾಗಲ್ಲ.
ಸಾಕು ಸಾಕು.
ನಾನು ಹಾಕ್ಕೊಡ್ತೀನಿ ಬಿಡು.
ಈಗ ಎಣ್ಣೆ ಎಣ್ಣೆ ನಾನೇ ಮಾಡಬೇಕು. ಕ್ಯಾಮ್ರಾ ಇಟ್ಕೊಂಡಿದ್ದೆ,
ಮತ್ತು ನನ್ನ ನನ್ನೆಲ್ಲಿ ಬೇಕು ತಗೊಂತ ಇದೆಯಾ?
ನಿನ್ನ ಎಲ್ಪು ಕೇಳ್ತಿರೋದಷ್ಟೇ, ಇಷ್ಟ ಹಾಕ್ಬೇಕಾ ಬೇಡವಾ ಅಂತ.
ಆಯಿತು ಮಾಡು.
ಈಗ ಇದಕ್ಕೆ ಕುತ್ಕೋ ಅಡಿಕೆ ಇದೆಲ್ಲ ಹೇಳ್ಕೊಡ್ಬೇಕನ್ನ ಸೋನು ನಿಂಗೆ.
ಹಂಗ ಚಂದು ಹಾಕೋದು ನಾನು ಹಾಕಿ ತೋರಿಸ್ತೀನಿ ಇರು.
ಇನ್ನೆಂಗೆ ಇದು ಹೇಳಂಗೆ.
ಹಿಡ್ಕೊ. ಫುಲ್ಲು ಹಿಂಗೆ ಬೆಟ್ಟ ಹಿಂಗೆ ಎತ್ಕೊಂಡು ಫುಲ್ಲು ಇಲ್ಲೆಲ್ಲ ಸವರ್ಬೇಕು.
ಹ್ಞೂ,
ಇಡ್ಲಿ ಚೆನ್ನಾಗಿ ಎದಬಾರ್ದಾ?
ಅದು ಹೇಳು, ಅಷ್ಟು ಮಾತ್ರ ನೀನು ಹೇಳಬೇಕು.
ನಿನ್ನ ತಲೆ ಕಾಣಿಸ್ತದೆ, ಇದು ಕಾಣಿಸ್ತಾ ಇಲ್ಲ.
ಈಗ
ಎಣ್ಣೆ ಜಾಸ್ತಿ ಜಾಸ್ತಿ ಹಾಕು, ಕಂಜೂಸ್ ಮಾಡ್ಬೇಡ.
ಹ್ಞೂ
ಚೆನ್ನಾಗಿ ಬರಲಿಲ್ಲ ಅಂದ್ರೆ ನೀನೇ ಹೊಣೆ.
ಹಚ್ತಾ ಇದ್ದೀನಿ ಗಾಯ್ಸ್. ಈಗ ಎಣ್ಣೆ ಬಿಟ್ಟಿದ್ದಾಯ್ತು, ದೋಸೆ ಹಿಟ್ಟು ಹಾಕ್ತಾ ಇದ್ದೀನಿ. ದೋಸೆ ಹಿಟ್ಟು ಇದಕ್ಕೇನಕ್ಕೆ ದೋಸೆ ಪಾತ್ರೆಗೆ
ಪಾತ್ರೆ ಜಾ ತುಂಬ ತುಂಬ ಹಾಕ್ಬೇಡ, ಅದು ಬೇಯೋದೆಲ್ಲ ಮೇಲೆ ಬಂದ್ಬಿಡುತ್ತೆ.
ಸಕ
ಸಾಕು,
ನೋಡಿ ಗಾಯ್ಸ್, ಹಾಕ್ತಾ ಇದ್ದೀನಿ.
ಬೇಗ ಬೇಗ ಹಾಕು.
ತಡಿ, ಹಾಕೋದು ಬೇಡವಾ ಸೌಂದರ್ಯ? ಈಗ ಇಡ್ಲಿ ತಪ್ಪಲೆ ಎಲ್ಲ ರೆಡಿ ಆಗೈತೆ. ನಮ್ಮ ಸೋನು ಎತ್ತಿಕ್ತವಳೆ. ಎತ್ತಿಕ್ಕೆ ನಾನೀಗ ಕ್ಯಾರೆಟು ಮತ್ತು ನೀರು ಹಿಡ್ಕೊಂಬರ್ಬೇಕು. ಕ್ಯಾರೆಟು ಟೊಮೊಟೊ ತರಬೇಕು. ಇಡ್ಲಿ ರೆಡಿ ಆಗೈತೆ. ಈಗ ಫಸ್ಟು ಟೇಸ್ಟ್ ಮಾಡ್ತೀವಿ.
ನೀನು ಎಷ್ಟು ಕೇವತ್ತೆ ಅವನು ವೈಟಣೆ.
ರೀ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋದು ಅವನು.
ಅವ್ರ ಹಂಗೆ ಬೇಜಾರು ಮಾಡ್ಕೋಬೇಡಿ ನೀವು, ಸ್ವಲ್ಪ ಹಳ್ಳಿ ಕಡೆದಲ್ವಾ, ಸೊ ಹಂಗೆ.
ಹಳ್ಳಿ ಮಕ ಒಳ್ಳೆ ಸಾರು. ನೋಡಿ, ಬೆಳ ಬೆಳಗ್ಗೆನೆ ಅಲ್ಲಾಡ್ಕ ಗೊತ್ತೈತಿ. ಆಯ್ತು ಈಗ ಹಾಂ ಆಪಾಡು
ಏ ಆಫ್ ಮಾಡ್ತೀನಿ, ಇಡ್ಸು ಆ ಅಣ್ಣಂಗೆ ಹಾಕೊಂಡು ಬೇಗ
ಹ್ಞೂ, ಆಫ್ ಮಾಡಿ ಬಂಡವೆ.
ಹಿಡ್ಕೊ. ಎಷ್ಟು ನೋಡಿ ಇಡ್ಲಿ ಹೆಂಗೆ ಬಂದೈತೆ ಅಂತ, ಫುಲ್ಲು ಸ್ಮೂತಾಗಿ ಬಂದೈತೆ.
ನೀರು ಕೊಡು.
ಈಗ ನಾನು ತೆಗಿತಾ ಇದ್ದೀನಿ ಒಂದೊಂದು ಇಡ್ಲಿನ ಸ್ಪೂನಲ್ಲಿ. ನಮ್ಮ ಪಾಪನ ಇಡ್ಲಿ ತಿಂತದೆ, ಇಡ್ಲಿ ತಿಂತದೆ ಇದು ಇಡ್ಲಿ.
ಕೊಡಿ ಒಂಚೂರು ಇಡ್ಲಿ.
ಈಗ ಒಂದು ರೌಂಡ್ ಆಯಿತು ಇಡ್ಲಿ ಮಾಡಿದ್ದು. ಈಗ ಇನ್ನೊಂದು ರೌಂಡ್ಗೆ ಇಕ್ತಾ ಇದ್ದೀವಿ. ನೋಡಿ, ನಾನು ಮಾಡೋ ಕೆಲಸ ನಮ್ಮ ಸೋನು ನಾನೇ ಮಾಡ್ತಿದ್ದೆ, ಇಸ್ಕೊಂಡವಳೆ ಅನ್ಕೊಂಬಿಡ್ರಿ. ಅದೊಂದು ಮಾತ್ರ ಅವಳು ಮಾಡ್ತಾವಳೆ. ಈಗ ಸಾಗು ಮಾಡಬೇಕು, ಸ್ವಲ್ಪ ಪಾತ್ರೆಗಳಿವೆ. ನಮ್ಮ ಅಮ್ಮ ಪಾಪ ಎತ್ಕೊಂಡೈತೆ. ಈಗ ನಾನು ಪಾತ್ರೆ ತೊಳಿಬೇಕು ಮೊದಲು.
ತೊಳಿ.
ಪಾತ್ರೆ ಪಾತ್ರೆ ಒಂದು ಕುಯ್ ಸಾಕು.
ಕ್ಯಾರೆಟ್ ಎಷ್ಟು ಕುಯ್ಬೇಕು?
ಹಾಂ, ಸಣ್ಣದು ಕುಯ್ಕೊ.
ನಾನೇ ಕೆ ಸಾಗು ಮಾಡೋದು, ಇವಳು ಸುಮ್ಮನೆ ಸೈಡ್ ಸೈಡ್ ಆ್ಯಕ್ಟ್ರು ಅಷ್ಟೇ. ಈಗ ಪಾತ್ರೆ ತೊಳೆಯೋಣ.
ಏನು ಮಾಡ್ತಾ ಇದ್ದೀಯ ಚಂದು? ಮಾಡು ಮಾಡು, ಒಳ್ಳೆ ಕೆಲಸ ಮಾಡ್ತಿದ್ದೆ ಜೀವನದಲ್ಲಿ.
ನಾನು ಕಟ್ಕೊಂಡ್ಮೇಲೆ ಇನ್ನೇನು ಮಾಡೋದು, ಎಲ್ಲ ಮಾಡಬೇಕು.
ಓಹೋ, ಇವತ್ತು ಒಂದಿನ ಮಾಡ್ತೀನಿ, ಡೈಲಿ ಮಾಡ್ತೀನಿ ನಾನು, ಮಾಡು.
ಗಾಯ್ಸ್ ಗಾಯ್ಸ್ ಈಗ ಇಡ್ಲಿ ಆಗೈತೆ. ಅದೇ ನಮ್ಮ ಸೋನು ಏನಿದು
ಮಗಿಗೆ ಕ್ಯಾರೆಟ್
ಕ್ಯಾರೆಟ್ ಮಾಡ್ತಾವಳೆ. ಈಗ ನಾನು ಚಂದನ್ ಅವರು ಸಾಗು ಮಾಡ್ತಾವ್ರೆ. ಯಾರ ಸಹಾಯನೂ ಬೇಡ ನಮಗೆ, ಸರಿನಾ? ಯಾರ ಹೆಲ್ಪು ಬೇಡ. ಸೋನು ಹೆಂಗೆ ತಿಂತಾವಳೆ. ಈಗ ನಾನು ಈ ಕುಕ್ಕರ್ ನೋಡಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಹಾಕೊಂಡು ಸಾಗು ಮಾಡೋದೆ. ಬನ್ನಿ ಗಾಯ್ಸ್. ಗಾಯ್ಸ್ ಈಗ ಕುಕ್ಕರ್ ಹಚ್ಕೊಂಡಿದ್ದೀನಿ. ಕುಕ್ಕರ್ ಕಾಯ್ತಿದ್ದಂಗೆ ಸ್ವಲ್ಪ ಎಣ್ಣೆ ಹಾಕೊಬೇಕು. ಹಾಕ್ಲು ಎಣ್ಣೆ.
ಹಾಕು,
ಇದರಲ್ಲಿ ಜೀರಿಗೆ
ಫ್ರಿಜ್ಜಲ್ಲಿ ಐತೆ,
ಜೀರಿಗೆ ತರಬೇಕು ಈಗ. ಗಾಯ್ಸ್ ಈಗ ಎಣ್ಣೆ ಹಾಕಂತ ಇದ್ದೀನಿ. ಸಾಕಾಯ್ತದ ಎಣ್ಣೆ?
ಇನ್ನ ಹಾಕು.
ಸಾಕು ಅಲ್ವಾ?
ಹ್ಞೂ ಹ್ಞೂ.
ಈಗ ಎಣ್ಣೆ ಹಾಕೊಂಡೆ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕ್ತಾ ಇದ್ದೀನಿ.
ಜೀರಿಗೆಲ್ಲ ಸಾಸಿವೆ ಅದು.
ಸಾಸಿವೆ ಒಂದು ಸ್ಪೂನು ಸಾಸಿವೆಯನ್ನು ಹಾಕಿಕೊಂಡು ಅದ ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಂಡು ಅದ ನಂತರ ಕರಿಬೇವಿನ ಸೊಪ್ಪು
ಚಟ ಚಟ ಅಂದಿರು.
ಚಟ ಚ
ಹಿಂದೆ ನಿಂತ್ಕೊಂಡಾಕು ಕರ್ಬೇವಿನ ಸೊಪ್ಪು ಮಕ್ಕಕ್ಕೆ ಸಿಡಿತದೆ.
ಆಯ್ತು, ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ ಈಗ. ಅದ ನಂತರ ಸ್ವಲ್ಪ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕೋಣ.
ಫುಲ್ ಹಂಗೆ ಹಾಕು.
ಆಯಿತು ಸೌಂದರ್ಯ ಅವರೇ, ನಾನು ಮಾಡ್ತಿರೋದು ಸುಮ್ಮನೆ ಇರ್ರಿ, ಸರಿನಾ?
ಮತ್ತು ನನ್ನೇನು ಕೇಳಬಾರ್ದು,
ನಿಮ್ಮನ್ನ ಏನು ಕೇಳಲ್ಲ,
ಟೇಸ್ಟ್ ನೋಡೋಕ್ಕೂ ಕರಿಬಾರ್ದು.
ಸುಮ್ಮನೆ ಇರ್ರಿ ಸೌಂದರ್ಯ ಅವರೇ. ಗಾಯ್ಸ್ ಈಗ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಗಾಯ್ಸ್ ಈಗ ರೋಸ್ಟ್ ಆಯಿತು, ತರಕಾರಿ ಹಾಕೋಣ. ತರಕಾರಿ ತೊಳೆದು ಇಕ್ಕಿದ್ದೀನಿ. ಈಗ ನೀರು ಹಿಂಗೊಂಚೂರು ಹಾಕಬೇಕು. ಹಿಂಗೆ ಹಾಕ್ಲಾ?
ಹ್ಞೂ.
ತರಕಾರಿ ಹಾಕ್ಬೇಕಾದ್ರೆ ಏನು ಸೌಂಡು ಸೌಂಡು ಸೌಂಡ್ ಹಂಗೆ ಬರೋದು?
ನೀರು ಇರುತ್ತಲ್ಲ ಅದಕ್ಕೆ.
ಹೌದಾ? ನೀವು ಯಾವತ್ತನ ಈ ಥರ ಸೇವ್ ಮಾಡಿದ್ದೀರಾ?
ಹಾಂ ಹಾಂ,
ಹೇಳ್ರಿ.
ಮಾಡಿಲ್ಲ.
ಜಾಸ್ತಿ ತರಕಾರಿ ಆಗಲಿಲ್ವಾ?
ಏನಾಗಲ್ಲ.
ನೀವು ನೋಡ್ರಿ ಮಸಾಲೆ ಎಷ್ಟೇ ಎಷ್ಟು ರುಬ್ಕೊಂಡಿದ್ದೀರ. ಗಾಯ್ಸ್ ಮಸಾಲೆ ಅವೆಲ್ಲ ರೆಡಿ ಐತೆ, ರುಬ್ಕೊಂಡವ್ರೆ ಸೌಂದರ್ಯ ಅವರೇ ರುಬ್ಕೊಟ್ರು ನಮಗೆ. ಈಗ ತರಕಾರಿ ಟೊಮೊಟೊ ಎಲ್ಲ ಹಾಕೊಂಡು ಫುಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಸೋನು ಅವರು ಪಾಪ, ನಮ್ಮ ಪಾಪ ಅಳ್ತಾಯಿತ್ತು, ಅದಕ್ಕೆ ಹೋಗೋರೆ. ಈಗ ಮಿಕ್ಸ್ ಮಾಡ್ಕೊಂಡು ಮಸಾಲೆ ಹಾಕೊಬೇಕು. ಅಮ್ಮ ಬರ ಮೇಲೆ ಸ್ವಲ್ಪ ಸ್ವಲ್ಪ ಬನ್ನಿ ಸಾಕು. ಗಾಯ್ಸ್ ಈಗ ನೋಡಿ ಮಸಾಲೆ ಹಾಕತ್ತಾ ಇದ್ದೀನಿ. ಈಗ ಮಸಾಲೆ ಮತ್ತು ಉಪ್ಪು ಹಾಕೊಂಡೆ. ಈಗ ವಿಸಿಲ್ ಮುಚ್ಚಬೇಕು. ವಿಸಿಲ್ ಅಂದರೆ ಕುಕ್ಕರ್ ಮುಚ್ಚಬೇಕು. ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಬೇಕು. ಕೂಗಿಸ್ಬಿಟ್ಟು ಆಮೇಲೆ ಹೇಳ್ತೀನಿ ತಡ್ರಿ. ಇನ್ನು ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಐತಿ, ಹಾಕ್ಬೇಕಲ್ಲ ಲಾಸ್ಟ್ಗೆ. ಹತ್ತು ನಿಮಿಷ ಆಯಿತು, ಇನ್ನೂ ವಿಸಿಲ್ ಕೂಗಿಲ್ಲ. ನನಗಂತೂ ಟೆನ್ಷನ್ ಆಗ್ಬಿಟ್ಟೈತೆ, ಏನು ಮಾಡ್ತೀನಿ.
ತಿನ್ನಕ್ಕಾಗ ಟೆನ್ಷನ್ ಆಗೋದು.
ಯಾರ್ದು ಒಂಚೂರು ಹೆಲ್ಪ್ ಇಲ್ಲ ನನಗೆ, ನಾನೊಬ್ಬನೇ. ಏನೋ ಮಾತಾಡು, ಇನ್ನೊಂದ್ಸತಿ ಮಾತಾಡು. ಫೋನ್ ಫೋನ್ ಇಸ್ಕೊಳಕ್ಕೆ ಬರ್ತಾ ಇದೀಯ? ಏಯ್ ಮಾತಾಡೋದ ನೋಡಿ ಗಾಯ್ಸ್, ನನ್ನ ಮಗಳು ಅವಲೇ ಮಾತಾಡ್ತಾವಳೆ. ಮಾತಾಡೋ ಮಾತಾಡೋದ.
ಲೇ, ಇಲ್ಲೇನಾಯ್ತು ನೋಡು.
ಹಿಟ್ಟು ನಮ್ಮ ಸೋನಕ್ಕೆ ಹಾಕಿರೋದು ನೋಡಿ ಎಲ್ಲಿ ಮಾತಾಡೋದ. ಗೈಸ್, ಈಗ ನೋಡಿ ಎರಡು ವಿಸಿಲ್ ಕೂಗಾದ್ಮೇಲೆ ಇದು ಕುಕ್ಕರ್ನ ಮುತ್ತಿಗೆ ಸೈಡಲ್ಲಿ ಇಕ್ಕಿದ್ದೀನಿ. ಈಗ ಏನೋ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಈಗ ಈ ಕೆಲಸ ಮೊದಲೇ ಮಾಡ್ಬೋದಾಗಿತ್ತಲ್ವ?
ಹುಳಿ ಸಾಂಬಾರಾ?
ಯಪ್ಪ, ನಮ್ಮ ಸೋನು ಮೂಗಂತೂ ನೋಡೋಕ್ಕಲ್ಲ ನಮ್ಮ ಕೈಲಿ.
ಆಫ್ ಮಾಡಪ್ಪ ನನಗೆ.
ಟೆನ್ಷನ್ ಆಗ್ಬಿಟ್ಟದೆ.
ಸಾಗು ರೆಡಿ ಆಗೈತೆ. ಈಗ ಇಡ್ಲಿ ಜೊತೆ ಸಾಗು ಹಾಕೊಂಡು ತಿನ್ಬಿಡೋದೆ. ಇಡ್ಲಿ ಮತ್ತು ನಾನೇ ಮಾಡಿರೋ ಸಾಗು ತಿಂದು ಈಗ ಎಲ್ಲ ಸ್ವಲ್ಪ ಕೆಲಸ ಐತೆ, ಹೋಯ್ತಾ ಇದ್ದೀನಿ. ಸಾಗು ಮಾತ್ರ ಸಕ್ಕತ್ತಾಗೈತೆ. ನಿಮಗೂ ಯಾರಿಗಾನ ಸಾಗು ಬೇಕು ಅಂದರೆ ನಂಗೆ ಕರೆಸ್ರಿ, ಅಮೌಂಟ್ ಆಗುತ್ತೆ. ಈಗ ನಾಷ್ಟ ಮಾಡ್ಕೊಂಡು ಸ್ವಲ್ಪ ಕೆಲಸ ಐತೆ ಅಂತ ಹೋಯ್ತಾ ಇದ್ದೀನಿ. ನಮ್ಮಮ್ಮ ಬೈತಾ ಐತೆ ಎಲ್ಲೂ ಹೋಗ್ಬೇಡ ಅಂತ. ನಂಗೆ ಆದರೆ ಒಂದು ಸ್ವಲ್ಪ ಕೆಲಸ ಐತೆ, ಈಗ ಹೋಯ್ತಾ ಇದ್ದೀನಿ. ಸಿಗ್ತೀನಿ ಆಮೇಲೆ. ಆಯ್ಸ್, ಬೆಳಗ್ಗೆ ಮನೆ ಬಿಟ್ಟು ಆಚೆ ಹೋದನು, ಈಗ ಬಂದಿದ್ದೀನಿ. ನಮ್ಮ ಅಮ್ಮ ಇನ್ನೂ ಏನೇನು ಬೈತಾರೋ ಗೊತ್ತಿಲ್ಲ. ಸೌಂದರ್ಯ ನಗ್ತವಳೆ. ನಮ್ಮ ಅಮ್ಮನ ಪಾಪ ಎತ್ಕೊಂಡೈತಿ.
ಚೆನ್ನಾಗಿದ್ರೆ ಎಷ್ಟಾಗತ್ತ?
ಇವತ್ತೇನು ಡೇ ಹೇಳು?
ಏನ್
ಸಂಡೇ.
ಸಂಡೇ ಸ್ಪೆಷಲ್ ಡೇ ಅನ್ನೋ ಥರ ಹೇಳ್ತಿದ್ಯಾ?
ಸಂಡೇ ಹ್ಞೂ ಪಾಪ ಬೆಳಗ್ಗೆ ಆಚೆ ಹೋದನು.
ಗುರುಪ್ರವೇಶಕ್ಕೆ ಹೋಗಿದ್ದಾ?
ಅಲ್ಲಿ ವಾಲಿ ಬರ್ತಿದ್ದವು, ಕರಿತಾ ಇದ್ರು, ಕರೆದ್ರು.
ತಿಂದ್ರಾ?
ಹಾಂ, ರೈಸ್ ಕೈ ಕಾಲು ತೊಳ್ಕೊಬೇಕು. ರೈಸ್ ನೋಡಿ, ಬೆಳಗ್ಗೆ ಮಾಡಿರೋ ನಾನು ಇಡ್ಲಿ ನಮ್ಮ ಅಮ್ಮ ಇಲ್ಲೂ ತಿಂತೈತೆ ಅಂದರೆ ಎಷ್ಟು ಚೆನ್ನಾಗಿರ್ಬೇಕು ಹೇಳಿ.
Super super.
Rice ನಮ್ಮ ಅಮ್ಮ ರೆಡಿಯಾಗಿ ಕೆಲ್ಸಕ್ಕೆ ಹೋಯ್ತಾರೆ ಈಗ ಏಳುವರೆಲಿ. ನಾವಿಷ್ಟು ಉದ್ದ ಮಕ್ಕಳಾದರೂ ನಮ್ಮ ಅಮ್ಮ ಇನ್ನ ಕೆಲ್ಸಕ್ಕೆ ಹೋಯ್ತವ್ರೆ ನೋಡಿ, ನಮ್ಮ ಕಷ್ಟ ಎಷ್ಟು ಅಂತ. ಹಾಂ, ಯಾಕದು ಹೆಂಗಲ್ತಿದೆ? ಸರಿ, ನಮ್ಮ ಸೋನು ಅವರು ಸರಿ ತಿಂತಾರೆ ಈಗ ನಮ್ಮ ಪಾಪುಗೆ. ಯಾವಾಗ ನಮ್ಮ ಅಮ್ಮಂಗೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ತೀವೋ, ಕೆಲ್ಸಕ್ಕೆ ಹೋಗ್ಬೇಡ ಅಂತ ಈಗಲೂ ಹೇಳ್ತೀವಿ, ಆದರೂ ನಮ್ಮ ಅಮ್ಮನೇ ಕಷ್ಟ ಹಂಗೈತೆ.
ಬಟ್ ಏನ್ ಮಾಡ್ತೀವಿ, ಕಷ್ಟ ಹಂಗೈತಿ.
ಬಟ್ ಇನ್ನೊಂದು, ನಮ್ಮ ಅಮ್ಮಂಗೆ ಮನೇಲಿರೋಕೆ ಇಷ್ಟ ಇಲ್ಲ. ಯಾವಾಗ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತಲೇ ಹೋಯ್ತಾ ಇರ್ತದೆ. ನೋಡಿ ಸೋನು ಏನು ಹೇಳ್ತಾಳೆ ಏನು
ಏನಿಲ್ಲಪ್ಪ. ಅಮ್ಮು ಹೇಳ್ತಾವಳೆ, ಅಮ್ಮು ಅಮ್ಮು ಹೇಳು ಏನು ಅಂತ.
ಏಯ್ ಬಂಗಾರಿ, ಬಂಗಾರಿ, ನಂದು ಬಂಗಾರ ಎಲ್ವತ್ತು
ನೋಡಿ. ಈಗ ಸಂಜೆ ಏಳುವರೆ ಆಗೈತೆ, ಈಗ ನಮ್ಮಮ್ಮ ಕೆಲ್ಸಕ್ಕೆ ಹೋಯ್ತೈತೆ.
ಎಲ್ಲ
ಮಾಡೋಕ್ಕಾಗಲ್ಲ, ನಮ್ಮ ಕಷ್ಟ ಹಂಗೈತೆ. ಕಷ್ಟ ಅನ್ನೋಕ್ಕಿಂತ ಹೇಳಿಲ್ವಾ, ನಾವು ಹೋಗ್ಬೇಡ ಅಂತ ಹೇಳ್ತೀವಿ. ಮ ಹೇಳಲ್ವೇನಮ್ಮ ನಾವು ಕೆಲ್ಸಕ್ಕೆ ಹೋಗ್ಬೇಡ ಅಂತ?
ಅವಳು ಹೇಳ್ತೀರ, ನಾವು ಕುಂತ್ಕೊಂಡ್ ತಿನ್ನಕ್ ನಮ್ಗೆ ಇಷ್ಟ ಆಗಲ್ಲಪ್ಪ. ನಮ್ಮ ಕೈಲಾದಷ್ಟು ನಾವು ದುಡಿಬೇಕು.
ನಾ ನೋಡಿ ಗಾಯ್ಸ್ ಏನಂತಾರೆ, ಇನ್ನು ಸ್ವಲ್ಪ ದಿನ ಅಷ್ಟೇ ಅದು, ಆಮೇಲೆ ಹೋಗ್ಬೇಡ.
ಇವಳು
ನಾವು ಅಮ್ಮಂಗೆ ಹಂಗೂ ಹೇಳ್ತೀವಿ ಹೋಗ್ಬೇಡ ಕೆಲ್ಸಕ್ಕೆ ಹೋಗ್ಬೇಡ ಅಂತ. ಆದರೂ ನಮ್ಮ ನೋಡ್ರಿ ನೀವೇ ಕೇಳಿಸ್ಕೊಂಡ್ರಲ್ಲ.
ಏನು ವಯಸ್ಸಾಗೋಗಲ್ಲ ನಂಗೆ, ಆಗಲೇ ಮುದ್ಗಿನ ಕೋಲ್ ಕೊಟ್ಬಿಡು ಅಂದ.
ಅವ್ರನ್ನ ಹೆಂಗ್ ಲೇಡಿ ಒಂದ್ ಗಂಡು ನೋಡ್ಬೇಕು ಇವಾಗ.
ಇನ್ನು ಆಗತಕ್ಕ ಕೈಲಾಗತಕ್ಕ ದುಡಿಬೇಕು.
ಒಂದ್ ಗಂಡು ನೋಡು, ನಾಳೆ ಮದ್ವೆ ಮಾಡೋಣ. ಹ್ಞೂ, ಅಮ್ಮ ನೋಡ್ತಾಳೆ ಮುನ್ನೂರು.
ನೋಡಿ ಗಾಯ್ಸ್ ಗಾಯ್ಸ್ ಈಗ ನಾವು ಅಮ್ಮನ ಬಸ್ ಸ್ಟ್ಯಾಂಡ್ ಬಿಡಕ್ಕೆ ಹೋಗ್ತಾ ಇದ್ದೀನಿ. ನಡೆಯಮ್ಮ, ಬೆಳಗಿಂದ ವಾಲಿ ಮಾಡಿ ಕಾಲು ಕೈಯೆಲ್ಲ ನೋವು. ಗಾಡಿಗೆ ನಮ್ಮ ಅಣ್ಣನ ಗಾಡಿಗೆ ತಗೊಂತಿದ್ದೀನಿ ಪಲ್ಸ್ ಇದು ಆಕ್ಸೆಸ್.
ಇಲ್ವಾ
ಇಲ್ಲೇ ನಿಂತಿಲ್ಲ ಬೆಳಗಿಂದ ಆಕ್ಸೆಸ್ಸು.
ನೋಡಿ ಇಲ್ಲಿ ಎದ್ದು.
ಏನಾದ್ರು ಹೇಳ್ತಿ?
ಏನು ಹೇಳಿ ಗೈಸ್, ಕೆಲ್ಸಕ್ಕೆ ಹೋಗಿ ಭಟ್ರ ಕೆಲ್ಸಕ್ಕೆ ಹೋಗಿ ಬೆಳಗ್ಗೆ ಊಟ ಈಗ ಹೋಯ್ತೀನಿ, ಬೆಳಗ್ಗೆ ಬರ್ತೀನಿ, ಒಂದು ಮೂರು ಗಂಟೆಗೆಲ್ಲ ಬರ್ತೀನಿ ನಾಳೆ.
ನಡಿ ಬಾ.
ಬಾಯ್ ಗೈಸ್. ನಾನು ಕೆಳಗೆ ಹೋಗೋಣ ಅನ್ಕೊಂಡೆ, ಕಿಸೆ ಮಗ ಕಿಸಿದ್ನಿ,
ಎದುರಿಸ್ತಿ
ಭಯ ಆಯ್ತು.
ನಮ್ಮ ಅಮ್ಮ ಅಂತೂ ಫುಲ್ ಭಯ ಪಡ್ಕೊಂಬಿಡ್ದು ಎದುರಿಸಿದ್ಕೆ ನಾನು. ಏನಮ್ಮ ಸಮಾಚಾರ?
ಇನ್ನೇನು ಹೇಳಿ
ಏನಾದ್ರು ಹೇಳು ಕೇಳೋಣ. ನಿನಗೆ ಇಷ್ಟೊತ್ತಲ್ಲಿ ಕೆಲ್ಸಕ್ಕೆ ಹೋಗು ಅಂತ ಯಾರು ಹೇಳಿತ್ತು?
ಆಗಾಳೆ ಯಾವಾಗ ಕೆಲಸಗಳು ಬರ್ತಾವ? ನಾಳೆ ಊಟ ಈಗ ಹೋಗ್ಬೇಕು, ಎಲ್ಲ ತರಕಾರಿ ಪರ್ಕಾರಿ ಹೆಚ್ಕೊಬೇಕು,
ಹಾಂ,
ಹೋಗ್ಬೇಕಪ್ಪ.
ಯಾರು ಹೇಳಿದ್ ಕೆಲ್ಸಕ್ಕೆ ಹೋಗು ಅಂತ?
ಓ ಕುಂತಿದ್ರೆ ಕೊಡ್ತೀಯಾ ಮತ್ತೆ ಈಗ? ನಾಳೆಗೆ ಸಾವ್ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತೀಯಾ?
ಕೊಡ್ತೀನಿ. ಹ್ಞೂ ಕೊಡ್ತೀನಿ.
ಹ್ಞೂ ಕೊಡು.
ತಿರುಗಿಸ್ಲಾ ಗಾಡಿ?
ಏ ನಡಿಯ, ಅಲ್ಲಿ ಭಟ್ರು ಕಾಯ್ತವ್ರೆ.
ಆಯ್ತು, ನಾವು ಹೇಳ್ತೀವಿ, ನಿಜವಾಗ್ಲೂ ಹೇಳ್ತೀವಿ ಕೆಲ್ಸಕ್ಕೆ ಹೋಗ್ಬೇಡ ಅಂತ. ಆದರೂ ನಾವು ಅಮ್ಮನೇ ಹೋಗೋದು. ಮಂತ ಕುತ್ಕೊಂಡು ಏನು ಮಾಡಲಿ ಅಂತ ನಾವು ಅಮ್ಮನೇ ಹೋಯ್ತದೆ. ಏನು ಬಡ್ಕೊಂಡು ಸಾಯ.
ನಾನು ನಾನು ಸ್ವಲ್ಪ ನಿಮ್ಗೆ ಸಹಾಯ ಮಾಡಿದ್ರೆ ಏನ್ಕನ ಒಂದು ಹೆಲ್ಪ್ ಆಯ್ತದ?
ಹ್ಞೂ
ಹಾಂ, ನೀವೇ ಮಾಡಿ ನೀವೇ ಇದು ಮಾಡ್ಬೇಕಾಯ್ತದ.
ನೋಡೋಣ, ದೇವ್ರು ಯಾವತ್ತು ನಮಗೆ ಇನ್ನೂ ಕಣ್ಣು ಬಿಡ್ತಾನೋ ಗೊತ್ತಿಲ್ಲ.
ನಾಳೆ ದಿನ ನಾವು ಯಾವಾಗ ಹಿಂಗೆ ನಾಲ್ವರು ಬದುಕ್ದಂಗೆ ನಾವು ಬದುಕೋದು ಬೇಡವಾ?
ಹಾಂ ನೋಡೋಣ, ದೇವ್ರು ಇನ್ನ ಯಾವಾಗ ನಮ್ಗೆ ಕಣ್ಣು ಬಿಡ್ತಾನೋ.
ಕಣ್ ಬಿಡ್ತಾನೆ, ದುಡಿಬೇಕು, ಕಷ್ಟಪಟ್ರೆ ಮುಷ್ಟಿ ಅನ್ನ. ಸುಮ್ಮನೆ ಮನೇಲಿ ಕುಂತಿದ್ರೆ ಬರ್ತದ ಇವಾಗ?
ಹ್ಞೂ
ಒಂದೂವರೆ ಸಾವಿರ ಮನೇಲಿ ಕುಂತಿದ್ರೆ ಬರ್ತದ? ಮತ್ತೆ
ಸರಿ ಆಯ್ತು, ಹುಷಾರಾಗಿ ನಿಧಾನಕ್ಕೆ ಹೋಗ್ಬಿಡು ಬಾ.
ಫೈನಲಿ ನಾವು ಅಮ್ಮನ್ನ ಬಸ್ ಸ್ಟ್ಯಾಂಡ್ ಬಿಟ್ಟು ಮನೆಗೆ ಬಂದೆ.
ಇಲ್ಲ, ಅಂಗಡಿ ತಗ್ಬಿಡ್ತೀನಿ ಅಂತ ಅಂದೆ.
ಹಾಂ, ಅಂಗಡಿ ತಗೊಂಡಿದ್ರು.
ಅಂಟೆ ಅಂಗಡಿ ತಗ್ಬಿಟ್ರಾ?
ಗೈಸ್, ಈಗ ನಾನು ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಏನು ಹೇಳ್ತೀರಾ?
ಏನು ಹೇಳಲಿ, ಏನು ಹೇಳಿ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸಬ್ಸ್ಕ್ರೈಬ್ ಮಾಡಿ. ಬಾಯ್.
Yeah.